ಪಾಟೀಲ್ ಸರ್ಕಾರಿ ಪ್ರೌಢಶಾಲೆ, ಮರೋಳ, ತಾಲೂಕು, ಜಿಲ್ಲೆ ಹಾವೇರಿ. ಈ ದಿನ ನಾವು ನಮ್ಮ ಶಾಲೆಯಲ್ಲಿ ಕನ್ನಡ ವಿಷಯದಲ್ಲಿ 9ನೇ ತರಗತಿಯಲ್ಲಿ ಜನಪದ ಕಲೆಗಳ ವೈಭವ ಅಂತಕ್ಕಂಥ ಒಂದು ಪಾಠ ಇದೆ. ಆ ಪಾಠದಲ್ಲಿ ವೀರಗಾಸೆ ಅಂತಕ್ಕಂತಹ ಒಂದು ಜಾನಪದ ಕಲೆಯನ್ನ ಕುರಿತು ವಿವರಿಸಲಾಗಿದೆ. ಆ ವೀರಗಾಸೆ ಅಂತಕ್ಕಂಥದ್ದು ಶೈವ ಸಂಪ್ರದಾಯದ ಒಂದು ಧಾರ್ಮಿಕ ವೀರ ನೃತ್ಯ. ಈ ಉತ್ತರ ಕರ್ನಾಟಕದಲ್ಲಿ ಈ ವೀರಶೈವ ಪರಂಪರೆಯಲ್ಲಿ ಬರ್ತಕ್ಕಂತಹ ಈ ಒಡಪನ್ನ ಹೇಳುವುದು ಅಂತ ಕರೀತಾರೆ. ಈ ಒಡಪನ್ನ ಹೇಳ್ತಕ್ಕಂತಹ ಇವರುಗಳನ್ನ ನಾವು ನಮ್ಮದ್ರಲ್ಲಿ ಪುರುವಂತರು ಅಂತ ಹೇಳಿ ಕರಿತೀವಿ. ಅಂತಹ ಪುರುವಂತರನ್ನ ಈ ದಿನ ನಾವು ನಮ್ಮ ಶಾಲೆಗೆ ನಮ್ಮ ಮುಖ್ಯೋಪಾಧ್ಯಾಯರ ನೇತೃತ್ವದಲ್ಲಿ ನಮ್ಮೆಲ್ಲರ ಶಿಕ್ಷಕರ ಸಹಕಾರದೊಂದಿಗೆ ಮುದ್ದು ಮಕ್ಕಳಿಗೆ ಆ ವೀರಗಾಸೆಯನ್ನ ಪರಿಚಯ ಮಾಡಬೇಕು ಅನ್ನುವ ಒಂದು ಉದ್ದೇಶದಿಂದ ನಮ್ಮ ಈರಣ್ಣ ಅವರು ಬೆಳವಗಿ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರ ನೇತೃತ್ವದ ಒಂದು ತಂಡವನ್ನ ನಾವು ಕರೆದಾಗ ಬಹಳ ಅತ್ಯಂತ ಪ್ರೀತಿಯಿಂದ ಆ ಒಂದು ವೀರಗಾಸೆಯ ಪ್ರದರ್ಶನವನ್ನ ಮಾಡ್ಲಿಕ್ಕೆ ಬಂದಿದ್ದಾರೆ. ನಾನೆಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರ, ಶಿಕ್ಷಕರ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ.
ಯಾವ ತಾಯಿಯ ಉದರದಿಂದ ಜನಿಸಿ ಬಂದವನು ನಾನಲ್ಲಂದ ಹೇಳುತ್ತಿರುವೆ ಅಲ್ಲ. ಹಾಗಾದರೆ ಆಕಾಶದಿಂದ ಈ ಭೂಮಿಗೆ ಕೆಳಗೆ ಓಡಿ ಬಂದೆಯ, ಅಥವಾ ಈ ಭೂಮಿಯನ್ನು ಬಗೆದು ಮೇಲಕ್ಕೆ ಎದ್ದು ಬಂದಿರುವೆಯ? ನೀ ಇರುವುದು ಈಟು, ಮಾತನಾಡುವುದಾದರೂ ಏಟು. ಎಲೈ ಬಾಲಕ, ನಿನ್ನ ತಂದೆಯಾದ ಪರಮಾತ್ಮನು ಬೂದಿ ಬಡಕ, ನೀನು ಅರುವ ಬಾಯಿ ಬಡಕ. ಅವನು ನನಗೆ ಅಳಿಯನಾಗಬೇಕು, ನೀನು ಅವನ ಮಗನಾದ ಕಾರಣ ನನಗೆ ಮೊಮ್ಮಗನಾಗಬೇಕು. ಈ ಅಜ್ಜನ ಜೊತೆಗೆ ಆಯಾಗಿರುವುದನ್ನು ಬಿಟ್ಟು ರುದ್ರಭಾಗದ ಹವಿರ್ಭಾಗವನ್ನು ಪದೇ ಪದೇ ಕೇಳುತ್ತಿರುವೆಯಲ್ಲ ಬಾಲಕ.
ಮಾತಿಗೊಮ್ಮೆ ಚಿಕ್ಕ ಬಾಲಕನೆಂದ ಅಕ್ಕರೆ ನುಡಿಗಳನ್ನು ನುಡಿಯದಿರು. ಚಿಕ್ಕ ಬಾಲಕ ಕೂಸೆಂದು ಕೊಸರಿದರೆ ಗೋಡೆ ಮೇಲಿರುವ ತಗಣಿಯಂತೆ ಒಸರಿ ಬಿಟ್ಟೇನು ಬಲು ಎಚ್ಚರ. ದಕ್ಷ.
ಎಲೆ ಎಲೆ ಹಾಲುಗಲ್ಲದ ಹದುಳ, ಇದು ಹೇಳಲಿಕ್ಕೂ ಕೇಳಲಿಕ್ಕೂ ತಕ್ಕ ಸಮಯವಿಲ್ಲವೆಂದು ತಾ ತಿಳಿದು ಕೂಡಿದ ಸಭಿಕರ ಮುಂದೆ ಆ ಮುಪ್ಪಾನು ಮುದುಕನು ಚಿಕ್ಕ ಬಾಲಕನಿಂದ ಗೆದ್ದನು ಎಂದು ನನಗೆ ಹೇಳಿದರೆ ಅವನು ಹಿರಿಯನು ಗೆದ್ದನಂತೆ, ಚಿಕ್ಕ ಬಾಲಕನು ಸೋತನಂತೆ. ಆದ್ದರಿಂದ ಹರಿತವಾದ ಈ ಖಡ್ಗವನ್ನು ನಿನ್ನ ಹಾಲುಗಲ್ಲದ ಹದುಳದ ಮೇಲೆ ಹೇಗೆ ಹಾಯಿಸಲಿ ಕುಮಾರ? ಹೀಗೆಂದು ತಡೆ ಮಾಡದೆ.
ಕೈಲಾಗುವರು ಮಾಡಿ ತೋರಿಸುವರು, ಕೈಲಾಗದವರು ಮೈಪರಚಿಕೊಳ್ಳುವರು. ಚಿಕ್ಕ ಬಾಲಕನೆಂದು ಜರಿದು ನುಡಿಯದಿರು. ವೀರಭದ್ರನ ಮೂರ್ತಿ ಚಿಕ್ಕದಾದರೂ ಇದರ ಕೀರ್ತಿ ಅಪಾರವಾಗಿರುವುದು. ರಣರಂಗ ಕಿಳಿದ ಬಳಿಕ ಚಿಕ್ಕವರೆನ್ನುವಂತಿಲ್ಲ, ದೊಡ್ಡವರೆನ್ನುವಂತಿಲ್ಲ. ನಾನು ಚಿಕ್ಕವನಿರಬಹುದು.